ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಮಂಜು ಪ್ರಸಾದ್ MK ಅವರು. ಅವರು ಇಂಡೋ ಅಮೆರಿಕನ್ ಕಂಪನಿಯಲ್ಲಿ ಮೆಡಿಕಲ್ ಡೈರೆಕ್ಟರ್ ಆಗಿ ಕೆಲಸ ಮಾಡೋದಲ್ದೇ ವ್ಯಕ್ತಿ ವಿಕಸನದ ಬಗ್ಗೆ ಹೆಚ್ಚು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಸಂಶೋಧನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ಅವರು ಬರೆದಂಥ ಒಂದು ಸಮಗ್ರವಾದಂಥ ಒಂದು ಕೈಪಿಡಿ ಅಂತಂದ್ರೆ ಪಥ್ಯ ಮತ್ತು ಅಪಥ್ಯ. ಇದು ಜನಸಾಮಾನ್ಯರಿಗೆ ಊಟಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತೀವಲ್ಲ, ಹಾಗೆ ಯಾವ ಊಟ ಮಾಡ್ಬೇಕು, ಯಾವ ಕಾಯಿಲೆಗೆ ಯಾವ ಪಥ್ಯ ಮಾಡ್ಬೇಕು, ಏನ್ ತಗೊಳ್ಬೇಕು ಅಂತ ತಿಳಿಸೋದ್ರಲ್ಲಿ ಅವರು ಎತ್ತಿದ ಕೈ. ಹಾಗಾಗಿ ಬನ್ನಿ, ಅವರನ್ನ ಸ್ವಾಗತ ಮಾಡೋಣ. ನಮಸ್ಕಾರ ಮಂಜು ಪ್ರಸಾದ್ ಅವರೇ.
ನಮಸ್ತೆ ನಮಸ್ತೆ ಮ್ಯಾಮ್.
ಈಗ ಆಹಾರ ಅಂತಂದ್ರೆ ನಮ್ಮ ಆರೋಗ್ಯದ ಅಡಿಪಾಯಿ. ಆಹಾರ ಹೇಗ್ ತಗೊಳ್ತೀವೋ ಹಾಗೆ ನಮ್ಮ ಶರೀರ, ನಮ್ಮ ಮನಸ್ಸು. ಹಾಗಾಗಿ ಈ ಆಹಾರಕ್ಕೆ ಹೆಚ್ಚು ಮಹತ್ವ ಕೊಡೋದು ಆಯುರ್ವೇದದಲ್ಲಿ ಅನಾದಿ ಕಾಲದಿಂದ ನೋಡ್ಕೊಂಡ್ ಬಂದಿದ್ದೀವಿ. ಆದರೆ ಪಾಶ್ಚಾತ್ಯರು ಯಾವ ಆಹಾರ ತಿಂದ್ರೆ ಏನು, ಮೆಡಿಸಿನ್ ಕೊಟ್ರೆ ಆಯ್ತು, ಔಷಧಿ ಕೊಟ್ರೆ ಆಯ್ತು ಅನ್ನೋ ಕಲ್ಪನೆಯಲ್ಲಿದ್ದಾರೆ. ಆದ್ರೆ ನಿಜವಾಗ್ಲೂ ಆಹಾರ ಬಹಳ ಪ್ರಮುಖವಾದಂತ ಪಾತ್ರ ವಹಿಸುತ್ತೆ. ನಾವು ಪ್ರಾಣವಾಯು ಇಲ್ದೇನೆ 3 ನಿಮಿಷ ಬದುಕ್ಬೋದು, ನೀರಿಲ್ದೆ 3 ದಿನ ಬದುಕ್ಬೋದು, ಆದ್ರೆ ಆಹಾರವಿಲ್ಲದೆ 3 ತಿಂಗಳು ಬದುಕ್ಬೋದು.
ಖಂಡಿತ ಮ್ಯಾಮ್.
ಆದ್ರೂ ಕೂಡ ಬದುಕಕ್ಕೆ ಆಹಾರ ಬೇಕೇ ಬೇಕು. ಹಾಗಾಗಿ ದಯವಿಟ್ಟು ನೀವು ಯಾವ ಆಹಾರ ಯಾವಾಗ ಎಷ್ಟು ಹೇಗೆ ತಗೊಳ್ಬೇಕು ಅನ್ನೋದ್ರ ಜೊತೆಗೆ ಯಾವ ಕಾಂಬಿನೇಷನ್ ನಲ್ಲಿ ಯಾವ ಆಹಾರದ ಜೊತೆಗೆ ಸೇರಿಸಬಾರ್ದು ಎಲ್ಲವನ್ನ ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಬನ್ನಿ, ನಮಸ್ಕಾರ, ಸ್ವಾಗತ.
ಖಂಡಿತ ಖಂಡಿತ ಮ್ಯಾಮ್. ನೀವು ಹೇಳಿದಾಗೆ ಆಯುರ್ವೇದ ಅನಾದಿ ಕಾಲದಿಂದನೂ ಆಯುರ್ವೇದ ಅನಾದಿ ಹಾಗೂ ಅನಂತವಾಗಿರ್ತದೆ. ಬಟ್ ಮೇನ್ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ ಅನ್ನೋ ಕಾನ್ಸೆಪ್ಟ್, ಸ್ವಸ್ಥನಲ್ಲಿ ಆರೋಗ್ಯವನ್ನ ಹೇಗ್ ಕಾಪಾಡ್ಕೋಬೇಕು ಅನ್ನೋದ್ರ ಕಡೆ ಆಯುರ್ವೇದ ಅತಿ ಹೆಚ್ಚು ಪ್ರಾಮುಖ್ಯತೆ ತೋರಿಸಿ. ಅದ್ರಲ್ಲಿ ಮೇನ್ ನಾವು ಲಾಸ್ಟ್ ಎಪಿಸೋಡ್ ಅಲ್ಲಿ ಡಿಸ್ಕಸ್ ಮಾಡಿದಾಗೆ ತ್ರಯೋಪಸ್ತಂಭ, ಆಹಾರ, ನಿದ್ರಾ, ಬ್ರಹ್ಮಚಾರ್ಯ, ಮೂರು. ಅದ್ರಲ್ಲಿ ಮೊದಲಿಗೆ ಆಹಾರದ ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ನೀವು ಹೇಳಿದಾಗೆ ಮೇಡಮ್ ನಿಜ, ಆ ಆಹಾರ ನಾವ್ ಅನ್ನ ಪರಬ್ರಹ್ಮ ಅಂತೀವಿ. ಅನ್ನ ದೇವರ ರೂಪದಲ್ಲಿ ಇನ್ನೊಂದು ವಸ್ತು. ಆಹಾರ ಬರೀ ದೈಹಿಕವಾಗಿ ಅಲ್ಲ, ನಮ್ಮ ಶಾರೀರಿಕ ಜೊತೆಗೆ ಮಾನಸಿಕ ಬೆಳವಣಿಗೆ ಕೂಡ ಸಹಕಾರಿಯಾಗುತ್ತದೆ. ಅದಕ್ಕಾಗಿ ನಾವು ಭಗವದ್ಗೀತೆಲ್ಲೂ ಕೂಡ ನೋಡ್ಬೋದು, ಸಾತ್ವಿಕ ಆಹಾರ, ರಾಜಸಿಕ ಆಹಾರ, ತಾಮಸಿಕ ಆಹಾರ ಅಂತ ಅಂತ ಇದೆಲ್ಲ ಸರಿ. ಒಟ್ಟಾರೆ ನಾವ್ ಹೇಳ್ಬೇಕಪ್ಪ ಅಂದ್ರೆ ಎಲ್ಲಾರು ಆಹಾರ ಸೇವಿಸ್ತೀವಿ ಸರ್, ಹೊಟ್ಟೆ ಹಸ್ದಾಗ ಊಟ ಮಾಡ್ತೀನಿ ನಾನು, ಅದ್ರಲ್ಲಿ ಏನಿದೆ ಸ್ಪೆಷಲ್?
ನಮ್ಮಮ್ಮನೂ ಹೇಳ್ತಾರೆ, ನಮ್ಮ ಅಜ್ಜಿನೂ ಹೇಳ್ತಾರೆ ಒಳ್ಳೆ ಊಟ ಮಾಡ್ಬೇಕು ಅಂತ. ನೀವ್ ಯಾಕೆ ಬಂದಿದ್ದೀರಾ, ನಾವು ನಿಮ್ ಕ್ಲಾಸ್ ನಿಮ್ದು ಸೆಮಿನಾರ್ ಯಾಕೆ ಕೇಳ್ಬೇಕು ಅಂತ ಅಂದ್ರೆ, ಕೆಲವು ಆಯುರ್ವೇದದಲ್ಲಿ ಟಿಪ್ಸ್ ಗಳು ಕೊಡ್ತೀವಿ. ನೀವು ಎಲ್ಲಾರು ಆಹಾರಗಳು ತಗೋತಾ ಇದೀವಿ, ಅದ್ರಲ್ಲಿ ಇನ್ನು ಸ್ವಲ್ಪ ಒತ್ತು ಕೊಡೋಣ. ಇನ್ನು ಒತ್ತು ಕೊಟ್ಟು ನಾವು ಆರೋಗ್ಯದ ದೃಷ್ಟಿಯಿಂದ ಮತ್ತು ಒಂದು ಸೈಂಟಿಫಿಕ್ ವ್ಯೂ ಇಂದ ಒಂದು ಆಹಾರನ ಯಾವುದೇ ಯಾವುದೇ ವಸ್ತುಗಳನ್ನ, ಆಹಾರ ಆಗಿರ್ಬೋದು, ಬೇರೆ ಏನೇ ನಾವು ವಿಹಾರಗಳನ್ನ ನಾವು ಅಳವಡಿಸ್ಕೊಂಡ್ರೆ ನಮಗೆ ಆರೋಗ್ಯ ಖಂಡಿತ ಕೊಟ್ಟು. ಫಸ್ಟ್ ಆಹಾರ, ಯಾವಾಗ ಆಹಾರ ಸೇವಿಸ್ಬೇಕು? ಎಲ್ಲಾರು ಗೊತ್ತಾಗುತ್ತೆ ಸರ್, ಹಸಿವಾದಾಗ ಆಹಾರ ಸೇವಿಸ್ತೀನಿ ಸರ್, ಹೌದಲ್ವಾ? ಆದ್ರೆ ಇವಾಗ ಏನಾಗ್ತಿದೆ, ನಾವೆಲ್ಲ ಒಂದ್ ಕಾರ್ಪೊರೇಟ್ ಜಂಗಲ್ ಅಲ್ಲಿ ಇದೀವಿ, ನಾವು ಮೆಕ್ಯಾನಿಕಲ್ ಲೈಫ್ ಅಲ್ಲಿ ಇದೀವಿ. 1 ಗಂಟೆ ಅಂದ್ರೆ ಲಂಚ್ ಬ್ರೇಕ್, 1 to ಈಗ ಆಫೀಸ್ ಎಲ್ಲ 1 ಅವರ್ ಇಲ್ಲ, 40 minutes lunch break, 1 to 1:40. So ಆಹಾರ ಸೇವಿಸ್ಲೇಬೇಕು. ಆದ್ರೆ ನಾನೇನ್ ಹೇಳ್ತೀನಿ, ಯಾವ ವ್ಯಕ್ತಿ ಕೂಡ ಹಸಿವಾಗದೆ ಆಹಾರ ಸೇವಿಸಬಾರ್ದು, ಬಾಯಾರಿಕೆ ಆಗದೆ ನೀರನ್ನು ಕುಡಿಬಾರ್ದು. ಅದು ದೇಹ ಹೇಳುತ್ತೆ ನಮ್ಗೆ ಎಷ್ಟೊತ್ತಿಗೆ ಅದು ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ. ಅದಾದ್ಮೇಲೆ ಹೇಳುತ್ತೆ ನಂಗೆ ಹಸಿವಾಗ್ತಿದೆ, ಊಟ ಬೇಕು, ನನ್ಗೆ ಬಾಯಾರಿಕೆ ಆಗ್ತಿದೆ, ನೀರ್ ಬೇಕು ಅಂತ. ಹಾಗಾಗಿ ಹಸಿವಾಗದೆ ವಿನಃ ಯಾರು ಯಾವ ಆಹಾರ ಕೂಡ ಸೇವಿಸ್ಬೇಡಿ. ಈಗ ಜಂಕ್ ಫುಡ್ ಗಳು ಬರುತ್ತೆ, ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ, ಮಧ್ಯಾಹ್ನ ಲಂಚ್, ಅದಕ್ಕೂ ಮುಂಚೆ ಮೊದಲು ಟೀ, ಅದಕ್ಕೆ ಯಾವ ಕಾರಣಕ್ಕೂ ಬೇಡ. ಎರಡನೇದು ಬಾಯಾರಿಕೆ ಕೂಡ. ಏನ್ ಮಾಡೋದು ಸರ್, ಈಗ ನಾವೀಗ ಕಾರ್ಪೊರೇಟ್ ಅಲ್ಲಿ ಇದೀವಿ, ನಮ್ಗೆ ಲಂಚ್ ಬ್ರೇಕ್ ಅಷ್ಟೇ ಇದೆ, ಏನ್ ಮಾಡ್ಬೋದು, ನಾವ್ ಆ ಪದ್ಧತಿನ ಫಾಲೋ ಮಾಡಕ್ ಆಗಲ್ಲ ಅಂದ್ರೆ, ಈಗ ನಿಮ್ಗೆ 1 ಗಂಟೆಗೆ ಲಂಚ್ ಬ್ರೇಕ್ ಇರುತ್ತೆ, ಅದು ನಿಮ್ಗೆ ಹಸಿವಾಗ್ತಿರಲ್ಲ, ಅವಾಗ ಏನ್ ಮಾಡಿ, 15 ನಿಮಿಷಗಳ ಕಾಲ ಒಂದ್ 2 ಗ್ಲಾಸ್ ಬಿಸಿನೀರು ಕುಡಿ, ಹಗುರ ಮಾಡ್ಕೊಳ್ಳಿ, ಹಗುರ ಮಾಡ್ಕೊಳ್ಳಿ, ಸ್ವಲ್ಪ ಓಡಾಡಿ. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಹಿಂದೆ ಹಿಂದೆ ತಿಂದಿದ್ದ ಆಹಾರ ಏನ್ ಅಜೀರ್ಣ ಇನ್ನು ಜೀರ್ಣಕ್ರಿಯೆಯಲ್ಲಿ ಒಳಗಡೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತದೆ. ಮತ್ತೆ ನೆಕ್ಸ್ಟ್ ನಿಮ್ಗೆ ಸ್ವಲ್ಪ ಚೇತರಿಕೆ ಬರುತ್ತೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಜೀರ್ಣಕ್ರಿಯೆ ಸ್ವಲ್ಪ ಚೇತರಿಕೆ ಬಂದು ಮುಂದೆ ತಗೊಳ್ಳೋ ಆಹಾರನ ಸುಲಭವಾಗಿ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಬರ್ತದೆ. ಸೊ ಹಾಗಾಗಿ ಹಸಿವಿಲ್ಲದೆ ಇದ್ದಾಗ ಆಹಾರ ಸೇವಿಸ್ಬೇಡಿ. ಹಸಿವಾಗಿಲ್ಲ ಸರ್, ಆಹಾರದ ಟೈಮ್ ಲಂಚ್ ಬ್ರೇಕ್ ಆಗಿದೆ ಅಂದ್ರೆ ಆದಷ್ಟು ಅವಾಯ್ಡ್ ಮಾಡಿ. ಅವಾಯ್ಡ್ ಮಾಡಕ್ ಆಗ್ಲಿಲ್ಲಪ್ಪ ಅಂತಂದ್ರೆ 1 or 2 glass of hot water ಅದನ್ನ ತಗೊಂಡು ಒಂದ್ 15 ನಿಮಿಷ ಬಿಟ್ಟು ಲಘು ಆಹಾರ ತಗೊಂಡಾಗ ಅದು ನಿಮ್ಗೆ ಸುಲಭವಾಗಿ ಜೀರ್ಣ ಆಗುತ್ತೆ. ಒಂದು. ಎರಡನೇದು, ಎಷ್ಟೊಂದು ನಾವ್ ಹೇಳ್ತೀವಿ ಆಹಾರ, food is gut is second brain ಅಂತ ಹೇಳ್ತೀವಿ. ಸೊ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ಆಹಾರದಿಂದ, ಯಾವ ತರ, ಎಲ್ಲಾ ತರ ಆಹಾರ ಒಳ್ಳೇದಾ? ನಾವು ಇನ್ನು ಸುಲಭವಾಗಿ ಬರೋಣ. ನಾನು ಪರ್ಟಿಕ್ಯುಲರ್ ಆಗಿ ಏನ್ ಹೇಳ್ತೀನಿ, ಇದು ಒಂದ್ ಸೆಷನ್ಸ್ ಅಲ್ಲಿ ಯಾವ ಆಹಾರ ತಿನ್ಬೇಕು ಯಾವ ಆಹಾರ ತಿನ್ಬಾರ್ದು ಹೇಳೋದು ಕಷ್ಟ ಆಗುತ್ತೆ. ಬಟ್ ನನ್ಗೊಂದು ಪ್ರಿನ್ಸಿಪಲ್ಸ್ ಕೊಡ್ತೀನಿ, ಯಾವ ತರ ಆಹಾರ ತಗೋಬೇಕು, ಹೇಗ್ ತಗೋಬೇಕು ಅಂತ. ಒಂದ್ ನಮ್ಗೆಲ್ಲರಿಗೂ ಗೊತ್ತಿದೆ, ಷಡ್ರಸಯುಕ್ತ ಆಹಾರ ಅಂತೀವಲ್ವ. ಆಹಾರ ನಾವ್ ಯಾವ ಟೇಸ್ಟ್ ಇರುತ್ತೆ, ಮಧುರ ರಸ ಇರುತ್ತೆ, ಆಮ್ಲ ರಸ ಇರುತ್ತೆ, ಲವಣ ರಸ ಉಪ್ಪು ಇರುತ್ತೆ, ಕಟು ತಿಕ್ತ ಕಷಾಯ ಕಹಿ ಇರುತ್ತೆ, ಖಾರ ಇರುತ್ತೆ ಅಲ್ವಾ?
ಅಂದ್ರೆ ನೀವ್ ಹೇಳೋದು ಎಲ್ಲಾ ರುಚಿಗಳು ಇರುವಂತ ಆಹಾರವನ್ನ ತಗೊಳ್ಬೇಕು ಅಂತ ನೀವ್ ಹೇಳ್ತಾ ಇದ್ದೀರಿ.
ಸಾಮಾನ್ಯವಾಗಿ ತಗೋಬೇಕು. ಹೌದು ಹೌದು.
ಯಾಕಂದ್ರೆ ಬರೀ ಸಿಹಿದನ್ನೇ ತಿಂತಾ ಇದ್ರೆ ಒಳ್ಳೇದಲ್ಲ, ಬರೀ ವಿಪರೀತ ಖಾರ ತಿಂದ್ರು ಒಳ್ಳೇದಲ್ಲ, ಯಾವುದೇ ಒಂದನ್ನೇ ಬಿಟ್ಟು ಎಲ್ಲವನ್ನ ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಿ.
ತಗೋಬಾರ್ದು, ಒಳ್ಳೇದಲ್ಲ, ಒಳ್ಳೇದು ಒಳ್ಳೇದಲ್ಲ.
ಆಮೇಲೆ ಹಸಿವು ಆಗದೆ ಊಟ ಮಾಡ್ಬೇಡಿ ಅಂತ ಹೇಳ್ತಾ ಇದ್ದೀರಿ.
ಸಮಗ್ರವಾಗಿ ನೀವು ಈ ರುಚಿಗಳನ್ನ ಸೇವಿಸಿದಾಗ
ಯಾಕಂದ್ರೆ ಹಸಿದವನಿಗೆ ಅನ್ನವೇ ಬ್ರಹ್ಮ ದೇವರು ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಹಾಗಾಗಿ ಹಸಿದು ಆಹಾರ ತಗೊಂಡ್ರೆ ಅದು ನಮ್ಮ ಶರೀರಕ್ಕೆ ಚೆನ್ನಾಗಿ ಅರಗತ್ತೆ ಅಂತ ಹೇಳ್ತಾ ಇದೆ.
ಜೀರ್ಣ ಕರೆಕ್ಟ್ ಆಗಿ ಜೀರ್ಣ ಆಗುತ್ತೆ.
ಸರಿ.
ಹೌದು ಹೌದು.
ಸರಿ, ಮುಂದುವರ್ಸಿ. ಹಾ.
ಎರಡನೇದು ಮ್ಯಾಮ್, ನಾವ್ ಹೇಳ್ದಂಗೆ ನಾವು ಆಹಾರನ ನಾವು ರಸ ಪ್ರಯುಕ್ತ ಸಮಗ್ರವಾಗಿ ತಿಳ್ಕೊಂಡ್ರೆ, ನೀವ್ ಹೇಳ್ದಂಗೆ ಮಧುರ, ಆಮ್ಲ, ರಸ, ಆತರ ಯಾವ ವ್ಯಕ್ತಿ ನಾನ್ ಚೆನ್ನಾಗಿ ಇಮ್ಯುನಿಟಿ ಇರ್ಬೇಕಪ್ಪ, ನನ್ಗೆ ಯಾವ ವಿಟಮಿನ್ ಡೆಫಿಷಿಯನ್ಸಿ ಆಗ್ಬಾರ್ದು, ನನ್ಗೆ ಯಾವ ಪ್ರೋಟೀನ್ ಡೆಫಿಷಿಯನ್ಸಿ ಆಗ್ಬಾರ್ದು ಅಂದಾಗ ಯಾವಾಗ ನೀವ್ ಯಾವ ಪ್ರೋಟೀನ್ ಡಯಟು ಬೇಡ, ಪ್ರೋಟೀನ್ ಮಿಲ್ಕ್ ಶೇಕ್ಸ್ ಬೇಡ, ಷಡ್ರಸ ಯುಕ್ತ ಆಹಾರ ಎಲ್ಲಾ ತರ ಮಿಕ್ಸ್ ಆಗಿರೋ ರಸಗಳನ್ನ ನೀವು ಆಹಾರದಲ್ಲಿ ಒಳಗಡ್ಕೊಂಡ್ರೆ, ಈಗ ನೀವು ಉಪ್ಪಿನಕಾಯಿ ಆಗಿರ್ಬೋದು, ಇಲ್ಲ ಕೋಸಂಬರಿ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಅವೆಲ್ಲ ಸೇರಿದ್ರೆ ಅದೇ ನಾರ್ಮಲ್ ಡಯಟ್. ನಮ್ಗೆ ಬ್ಯಾಲೆನ್ಸ್ ಡಯಟ್ ಅಂತೀವಿ. ನಮ್ಗೆ ಬ್ಯಾಲೆನ್ಸ್ ಡಯಟ್ ಅಂತ ಹೊರಗಡೆಯಿಂದ ಬರೋ ಅವಶ್ಯಕತೆ ಇಲ್ಲ. ನಾವು ಸಾಮಾನ್ಯವಾಗಿ ಭಾರತೀಯ ಪದ್ಧತಿಯಲ್ಲಿ ಬಾಳೆ ಎಲೆ ಊಟ ಅಂತೀವಿ. ಬಾಳೆ ಎಲೆ ಊಟ ಸ್ಟಾರ್ಟ್ ಆಗೋದೇ ಸಿಹಿಯಿಂದ, ಪಾಯಸದಿಂದ, ಎಂಡ್ ಆಗೋದು ತಿಳಿಸಾರಿಂದ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ಒಂದೆರಡು ಏರು
ಹೌದು ಹೌದು. ಇಲ್ಲ, ಎಂಡಾಗೋದು ಮೊಸರನ್ನದಿಂದ.
ಮೊಸರು ಮೊಸರಿಂದ ಮೊಸರು.
ನೋಡಿ, ನೀವು ಬಾಳೆ ಎಲೆ ಅಂದಿದ್ಕೆ ನೆನ್ಪಾಯ್ತು. ಅತ್ಯಂತ ಶಾಸ್ತ್ರೋಕ್ತವಾದಂಥದ್ದು. ಉಪ್ಪು, ಉಪ್ಪಿನಕಾಯಿ ಎಡಗಡೆ ಕೊನೆಗಿರುತ್ತೆ, ಮುಟ್ಬೇಡಿ ಅಂತ. ಆಮೇಲೆ ಪಕ್ಕಕ್ಕೆ ಎರಡು ಕೋಸಂಬರಿಗಳು, ದ್ವಿದಳಗಳು, ಅದು ಪ್ರೋಟೀನ್ ಚೆನ್ನಾಗಿರುತ್ತೆ. ಆಮೇಲೆ 2-3 ತರಕಾರಿಗಳು, ಅದರಿಂದ ಫೈಬರ್ ಬರುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬರುತ್ತೆ. ಆಮೇಲೆ ಅನ್ನ, ತೊವ್ವೆ, ತುಪ್ಪ, ಅದು ಫುಡ್ ಪಿರಮಿಡ್, ಫುಡ್ ಪಿರಮಿಡ್.
ಬರುತ್ತೆ.
ಬಲಗಡೆಗೆ ಸ್ವಲ್ಪ ಮಾತ್ರ ಪಾಯಸ, ಬೆಲ್ಲದಲ್ಲಿ ಮಾಡಿದ್ದು, ಅಷ್ಟೇ ಸಾಕು, ಜಾಸ್ತಿ ತಿನ್ನಬಾರ್ದು ಅಂತ.
ಹೌದು, ಅಲ್ಲೇ ಡಯಟ್ ಆಯ್ತು ನೋಡಿ.
ಕೊನೆಗೆ ತಗೊಳ್ಳೋದು ಮೊಸರು, ಮಜ್ಜಿಗೆ. ಇದು ಅತ್ಯಂತ ಅತ್ಯಂತ ಒಂದು ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳ್ಬಹುದು.
ಮಜ್ಜಿಗೆ ಕೊನೆಯದು. ಬ್ಯಾಲೆನ್ಸ್.
ಆದ್ರೆ ಅದನ್ನ ಕಡಿಮೆ ತಿನ್ಬೇಕು ಅಂತ ಹೇಳ್ತೀನಿ.
ಹೌದು ಹೌದು.
ಓಕೆ, ಹೇಳಿ.
ಹೌದು, ಅದನ್ನ ಅನುಗುಣವಾಗಿ ಈಗ ನೋಡಿ, ನೀವು ಎಷ್ಟು ಸಂಕ್ಷಿಪ್ತವಾಗಿ ಮೇಡಮ್ ನೀವು ಹೇಳಿದ್ರಿ, ಎಲ್ಲ ನಿಮ್ಗೆ ಪ್ರೇಕ್ಷಕರಿಗೆ ಅರ್ಥ ಆಗೋ ರೀತಿಯಲ್ಲಿ ಇನ್ನೂ ಇನ್ನೂ ಸುಲಭ ಮಾಡ್ಬಿಟ್ರಿ ನಂದು ಏನಂತಾರೆ ಕೆಲ್ಸನ. ಆ ಪ್ರೋಟೀನ್ಸ್ ಇನ್ವಾಲ್ವ್ ಮಾಡಿದ್ರಿ ನೀವು, ಲೆಗ್ಯೂಮ್ಸ್ ಇನ್ವಾಲ್ವ್ ಮಾಡಿದ್ರಿ, ದ್ವಿದಳ ಧಾನ್ಯಗಳ ಇನ್ವಾಲ್ವ್ ಮಾಡಿದ್ರಿ. ಆಗ ಇನ್ನೊಂದು ಕ್ವಶನ್ ಬರುತ್ತೆ, ಸರ್ ಯಾವ್ದು ಫಸ್ಟ್ ತಿನ್ಬೇಕು? ಅದು ಒಂದು ಕಾನ್ಸೆಪ್ಟ್. ಆಯುರ್ವೇದ ಅದ್ರಲ್ಲೂ ಕೂಡ ಒಂದು ಪ್ರಾಮುಖ್ಯತೆ ಇರುತ್ತೆ. ನಿಮ್ಮ ಈಗ ಊಟಕ್ಕೆ ರೆಡಿ ಇದ್ದೀರಾ ಸರ್? ನಾವು ಈಗ ಊಟಕ್ಕೆ ರೆಡಿ ಇದೀವಿ, ಬಾಳೆ ಎಲೆಯಲ್ಲಿ ಎಲ್ಲ ಇದೆ, ಪಾಯಸ ಇಂದ ಇದ್ದು ಮಜ್ಜಿಗೆ ತನಕನೂ ಇದೆ, ಯಾವ್ದು ಫಸ್ಟ್ ತಿನ್ಬೇಕು? ಒಬ್ಬ ವ್ಯಕ್ತಿ ತನ್ನ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಅವನು ಯಾವ ಪ್ರಕೃತಿ ಆದ್ರೂ ಆಗಿರ್ಬೋದು, ಯಾವ ವೈವಿಧ್ಯತೆಯಿಂದ ಕೂಡಿರ್ಬೋದು, ಯಾವ ದೇಶದಿಂದ ಆದ್ರೂ ಆಗಿರ್ಬೋದು.
ಅಲ್ಲ, ಇದು ಯಾವ್ದನ್ನ ತಿನ್ಬೇಕು ಅನ್ನೋದು ಕೂಡ ನಮ್ಮ ಶಾಸ್ತ್ರದಲ್ಲಿ ಇದೆ.
ಅದರಿಗೆ
ಬಡಿಸೋದು ಹೇಗೆ ಶಿಸ್ತಾಗಿ ಬಡಿಸ್ತಾರೋ ತಿನ್ನೋದು ಕೂಡ ಹಾಗೆ.
ಕೂಡ ಹಾಗೆ ಇರ್ಬೇಕು.
ಮೊದಲು ಇಷ್ಟು ಪಾಯಸವನ್ನ ತಗೊಂಡು, ಆಮೇಲೆ ಅನ್ನ, ತೊವ್ವೆ, ತುಪ್ಪವನ್ನ ತಗೊಂಡು, ಜೊತೆಗೆ ಕೋಸಂಬರಿ ಇದನ್ನ ತಗೊಳ್ತೀವಿ.
ಹೌದು ಹೌದು
ಇದು ಯಾಕೆ ಅಂತಂದ್ರೆ ನಮ್ಮ ಆಹಾರ ಪದ್ಧತಿ ಹೇಗಿರುತ್ತೋ ಆ ತರ ನಮ್ಮ ಮನಸ್ಸು. ಅದಕ್ಕೆ ಹಿಂದಿಯಲ್ಲಿ ಹೇಳ್ತಾರೆ, ಜೈಸಾ ಅನ್ ವೈಸಾ ಮನ್, ಜೈಸಾ ಮನ್ ವೈಸಾ ತನ್ ಅಂತ.
ಹೌದು ಹೌದು.
ಸೊ ಹಾಗಾಗಿ ನಾವು ತಗೊಳ್ಳೋ ಆಹಾರ ಚೆನ್ನಾಗಿದ್ರೆ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿದ್ರೆ ಇದು.
ಖಂಡಿತ ಖಂಡಿತ.
ಹಾಗಾಗಿ ಇಲ್ಲಿ ಆಹಾರ ಕೂಡ ಎರಡು ತರದ್ದು.
ನಮ್ಮ ದೇಹನು ಚೆನ್ನಾಗಿರುತ್ತೆ.
ಮನಸ್ಸಿಗೆ ತಗೊಳ್ಳೋ ಆಹಾರ, ಬುದ್ಧಿಗೆ ತಗೊಳ್ಳೋದು ಇನ್ನೊಂದು ಹೊಟ್ಟೆಗೆ. ಬುದ್ಧಿಗೆ ತಗೊಳ್ಳೋದನ್ನ ಇನ್ನೊಂದ್ಸಲ ಮಾತಾಡೋಣ.
ಹೊಟ್ಟೆಗೆ ತಗೊಳ್ಳೋದು
ಇವತ್ತು ಹೊಟ್ಟೆಗೆ ತಗೊಳ್ಳೋದನ್ನ ಹೇಳಿ.
ಮಾತಾಡೋಣ. ಹೊಟ್ಟೆಗೆ ತಗೊಳ್ಳೋದು ಮಾಡ.
ಸೊ ನಮ್ಮಲ್ಲಿ ಏನ್ ಹೇಳ್ತೀವಿ ಆಯುರ್ವೇದದಲ್ಲಿ, ನೀವು ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಿರ್ಬೇಕು, ನೀವ್ ಏನೇ ಆಹಾರ ತಗೊಂಡು ಕರೆಕ್ಟ್ ಆಗಿ ಜೀರ್ಣ ಆಗ್ಬೇಕು ಅಂದ್ರೆ ಮೊದಲಿಗೆ ಮಧುರಯುಕ್ತ ಆಹಾರ ತಗೋಬೇಕು ಅನ್ನೋದು. ನೀವು ಊಟ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸೈಂಟಿಫಿಕ್ ರೀಸನ್ ನಾನು ಹೇಳ್ತೀನಿ ಯಾಕೆ ಅಂತ.
ಹೌದು, ಪಾಯಸ ಮೊದಲು ತಗೊಳ್ತೀವಿ.
ಮೊದಲಿಗೆ ಮಧುರಯುಕ್ತ ಆಹಾರ ಕಂಟಿನ್ಯೂ, ಅದಾದ್ಮೇಲೆ ನೆಕ್ಸ್ಟ್ ಆಮ್ಲ ಲವಣಯುಕ್ತ ಆಹಾರ, ಮಧ್ಯದಲ್ಲಿ ಆಮ್ಲ ಲವಣಯುಕ್ತ, ಕೊನೆಯಲ್ಲಿ ಯಾವಾಗ್ಲೂ ಆಹಾರ ಎಂಡ್ ಮಾಡೋದು ಯಾವಾಗ್ಲೂ ಕಟುತಿಕ್ತ ಕಷಾಯ, ಅಂದ್ರೆ ಕಹಿ ಕಹಿ ಇರ್ಬೋದು, ಹುಳಿ ಇರ್ಬೋದು, ಒಗ್ಗರು ಇರ್ಬೋದು, ಆ ತರ ವಸ್ತುಗಳಲ್ಲಿ ಎಂಡ್ ಮಾಡ್ಬೇಕು.
ಮೊಸರಲ್ಲಿ. ಮೊಸರು.
ಯಾಕಪ್ಪ ಈ ತರ ಆಹಾರ ಈ ತರ ಸೇರ್ಸಿದ್ರೆ ಹೇಗ್ ಒಳ್ಳೇದಾಗುತ್ತೆ ಅಂದ್ರೆ, ಈಗ ನಮ್ಗೆ ಹಸಿವಾಗಿರುತ್ತೆ, ಹಸಿವಾದಾಗ ನಮ್ಮ ದೇಹ ಇಂದ್ರಿಯಗಳು ಮತ್ತು ಧಾತುಗಳು ಕ್ಷೀಣಿಸ್ತಿರುತ್ತೆ, ತಕ್ಷಣ ಅದಕ್ಕೆ ಪೋಷಕಾಂಶ ಬರ್ಬೇಕು. ಸೊ ಹಾಗಾಗಿ ಫಸ್ಟ್ ಒಂದೆರಡು ತುತ್ತು ಮಧುರ, ಹಾಗಾಗಿ ಪಾಯಸ ಫಸ್ಟ್ ಕೈ ಹಾಕ್ತಿವಿ ನಾವು.
ಪಾಯಸ ಮೊದಲು ತಗೊಳ್ಳೋದು. ಹೌದು.
ಸೆಕೆಂಡ್ ಮತ್ತು ನಾವು ಸೈಡ್ಸ್ ಆಮ್ಲ ಲವಣ ಆಯುಕ್ತ ಸೈಡ್ಸ್ ಗಳಲ್ಲಿ ನಾವು ಕೋಸಂಬರಿ ಆಗಿರ್ಬೋದು, ಬೇರೆ ಬೇರೆ ಸಲಾಡ್ಸ್ ಆಗಿರ್ಬೋದು ಹಾಕ್ತೀವಿ. ಮತ್ ಲಾಸ್ಟ್ ಅಲ್ಲಿ ನಾವು ರೈಸ್ ಎಲ್ಲ ತಗೊಂಡಾಗ ಕೊನೆಯಲ್ಲಿ ಕಟು ತಿಕ್ತ ಆಹಾರ. ಕಟು ತಿಕ್ತ ಆಹಾರ ತಗೊಂಡ್ರೆ ಏನಾಗುತ್ತೆ ಅಂದ್ರೆ, ಸ್ವಲ್ಪ ಖಾರ ಇರೋ ಪದಾರ್ಥ, ಒಗರಿರೋ ಪದಾರ್ಥಗಳು ತಗೊಂಡ್ರೆ ಏನಾಗುತ್ತೆ ಅಂತ ಅಂದ್ರೆ ಅದು ಡೈಜೆಷನ್ ಹೆಲ್ಪ್ ಮಾಡುತ್ತೆ. ನೀವೆಲ್ಲ ಊಟ ಮಾಡ್ತೀವಲ್ಲ, ಕಂಪ್ಲೀಟ್ ಆಗಿ ಊಟ ಮಾಡ್ತೀವಿ, ಸೊ ಬಾಡಿ ಏನಂತಾರೆ ಹೊಟ್ಟೆ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ. ಸೊ ಅದಕ್ಕೆ ಒಂದು ಅಪಟೈಸರ್ ಬೇಕು, ಆ ಜೀರ್ಣಕ್ರಿಯೆಯನ್ನ ಉತ್ತೇಜಿಸೋ ಶಕ್ತಿ ಬೇಕು. ಆ ಕ್ರಿಯೆಗಳನ್ನ ಕಟುತಿಕ್ತ ಕಷಾಯ ರಸಗಳು ಮಾಡ್ತವೆ. ಹಾಗಾಗಿ ಈಗಲೂ ಕೂಡ ನಾವು ಕೊನೆಯಲ್ಲಿ ನಮ್ಮ ಹಿರಿಕರು ಬಾಳೆ ಎಲೆ ಹಾಕ್ತಿದ್ರು, ಏನಂತಾರೆ ವಿಳೆದೆಲೆ ಹಾಕ್ತಾ ಇದ್ರು ಅಲ್ವಾ, ಅದು ಕಟು ಪ್ರಧಾನ, ವಿಳೆದೆಲೆ ಕಟು ಪ್ರಧಾನ ತಾಂಬೂಲ ಅಂತ ಹೇಳ್ತೀವಿ.
ಹೌದು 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 ಹೌದು.
ಈಗಿನ ತರ ಪಾನಲ್ಲ ಅದು. ಹಾಗೆ ಆಕ್ಚುಯಲ್ ಆಗಿ ಕ್ಲಾಸಿಕಲ್ ತಾಂಬೂಲ ಹಾಕ್ತವ್ರು.
ಸುಣ್ಣ, ಹೌದು, ಸುಣ್ಣ ಸುಣ್ಣ ಮತ್ತೆ ಎಲೆ ಮತ್ತೆ ಅದ್ರ ಜೊತೆಗೆ ಏಲಕ್ಕಿ, ಲವಂಗು ಎಲ್ಲ ಸೇರಿ ತಗೊಳ್ತಾ ಇದ್ದಿದ್ದು.
ಅದು ಕಟು ಪ್ರಧಾನ, ಕಟು ಪ್ರಧಾನ ಅಂದ್ರೆ ಹೌದು ಹೌದು.
ಹೌದು.
ಅದು ಏನಾಗುತ್ತೆ, ನೀವು ತಗೊಳ್ಳೋ ಆಹಾರನ ಜೀರ್ಣ ಮಾಡೋ ಜೀರ್ಣಕ್ರಿಯೆನ ಹೆಚ್ಚಿಸೋ, ಅದು ಉತ್ತೇಜಿಸೋ ಶಕ್ತಿ ಇರ್ತಿತ್ತು.
ಶಕ್ತಿ ಇರುತ್ತೆ. ಹೌದು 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 ಹೌದು.
ಹಾಗಾಗಿ ಏನೇ ತಿಂದ್ರು ಕೂಡ ಸುಲಭವಾಗಿ ಜೀರ್ಣ ಆಗ್ತಿತ್ತು. ಹಾಗಾಗಿ ನಾವ್ ಏನೇ ಮನೇಲೂ ಕೂಡ ತಂದಾಗ ತುಂಬಾ ಹಸಿವಾದಾಗ, ತುಂಬಾ ಹೊಟ್ಟೆ ಹಸಿವಾಗುತ್ತೆ, ಊಟ ಸಿಗುತ್ತೆ. ಆಗ ಫಸ್ಟ್ ಎಲ್ಲಾರು ಸಾಧ್ಯವಾದಷ್ಟು ಸಿಹಿ ಆಹಾರ ತಗೊಳ್ಳಿ. ನಿಮ್ ಮುಂದೆ ಪಾಯಸ ಇರ್ಬೋದು, ಏನಾದ್ರು ಆಗಿರ್ಬೋದು. ಅದಾದ್ಮೇಲೆ ಆಮ್ಲ ಲವಣ, ಆಮೇಲೆ ಕಟುತಿಕ್ತ ಕಷಾಯ, ಆ ತರ ಮಾಡ್ಬೋದು. ಇನ್ನು ಮೂರನೇದು ಸೀಕ್ವೆನ್ಸ್, ಯಾವ ಆಹಾರ ತಗೋಬಹುದು, ಯಾವ ಆಹಾರ ತಗೋಬಾರ್ದು ಸರ್? ಎಲ್ಲ ಸಿಗುತ್ತೆ. ಡೈಲಿ ತಗೊಳ್ಳೋ ಆಹಾರಗಳು ಯಾವ್ದಾದ್ರು ಡೈಲಿ ನೀವು ಜನ ಸಾಮಾನ್ಯವಾಗಿ ಗೊತ್ತರೆ ಕ್ಷೀರ, ಹಾಲನ್ನು ಹೆಚ್ಚಾಗಿ ಬಳಸಿ. ಎಲ್ಲಾ ವಯೋಮಾನದ ವ್ಯಕ್ತಿಗಳು ಕೂಡ ಹಾಲನ್ನ ಯಥೇಚ್ಛವಾಗಿ ಬಳಸ್ಬೋದು.
ಹಾಲು ಕಂಪ್ಲೀಟ್ ಫುಡ್. ಹೌದು ಹೌದು.
ತುಪ್ಪ, ತುಪ್ಪ is not a bad diet, it's a good cholesterol.
ಇಲ್ಲ, ತುಪ್ಪ ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಹೌದು ಹೌದು.
ಅದರಿಂದ ಬ್ರೈನ್ ಸೆಲ್ಸ್ ಮತ್ತೆ ನರಮಂಡಲದ ಮೇಲಿರೋ ಮೈಲಿನ್ ಶೀತ್ಗೆ ವೈಟಮಿನ್ ಎ, ಡಿ, ಇ, ಕೆ ಅಂತ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ತಗೊಂಡು ಹೋಗದೆ ಉತ್ತಮ ವಾಹಕ ತುಪ್ಪ ಒಳ್ಳೆಯದು.
ಮೇಧ ಅಗ್ನಿವರ್ಧಕ ಅಂತೀವಿ ಮೇಡಮ್. ಹೌದು ಹೌದು. ತುಪ್ಪ, ಹೌದು ಹೌದು. ಬ್ಲಡ್ ಬ್ರೈನ್ ಬ್ಯಾರಿಯರ್ ಕ್ರಾಸ್ ಮಾಡಕ್ಕೆ ನಮ್ಗೆ ಲಿಪಿಡೇ ಬೇಕು, ಮೇನ್ ಸೋರ್ಸ್ ಬೇಕು.
ಹ್ಮ್ ಹ್ಮ್
ಸೊ ತುಪ್ಪ ಮತ್ತೆ ಮುಗ್ಧ ಅಂತೀವಿ ನಾವು. ಮುಗ್ಧ ಅಂದ್ರೆ
ಹ್ಮ್
ಹೆಸರು ಬೇಳೆ ಜಾಸ್ತಿ ಬಳಸ್ಬೇಕು ತುಂಬಾ ಆರೋಗ್ಯಕ್ಕೆ. ಹಾಗಾಗಿ ಇದಲ್ಲದೆ ಬೇರೆ ಯಾವ್ದು ಬಳಸಬಾರ್ದು ಸರ್? ಜೇನುತುಪ್ಪನು ಕೂಡ ಬಳಸ್ಬೋದು. ಯಾವ್ದು ಡೈಲಿ ಬಳಸಬಾರ್ದು ಸರ್? ಡೈಲಿ ಬಳಸಬಾರ್ದು ಮಾಶ, ಉದ್ದಿನ ಕಾಳುಗಳು, ಉದ್ದಿನ ಬೇಳೆಗಳು ಜಾಸ್ತಿ ಬಳಸಬಾರ್ದು. ಅದು ಗುರು.
ಆದಷ್ಟು ಗುರು ಜೀರ್ಣಕ್ರಿಯೆಗೆ ವ್ಯತ್ಯಾಸ ಮಾಡುತ್ತೆ. ಈ ಪ್ರೋಟೀನ್ ರಿಚ್ ಡಯಟ್ ಅಂತೀವಿ ನಾವು ಈಗೆಲ್ಲ. ಈಗ ಪ್ರೋಟೀನ್ ರಿಚ್ ಡಯಟ್ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಿದೆ. ವೇಟ್ ಲಾಸ್ ಮಾಡ್ಬೇಕಾ, ಪ್ರೋಟೀನ್ ಜಾಸ್ತಿ ಮಾಡಿ, ಕಾರ್ಬ್ಸ್ ಕಮ್ಮಿ ಮಾಡಿ ಅಂತ. ಬಟ್ ನಾವೇನ್ ಹೇಳ್ತೀವಿ, ಆಯುರ್ವೇದ ಪ್ರಕಾರ ಏನ್ ಹೇಳ್ತೇವೆ, ಎಲ್ಲ ಪ್ರೋಟೀನ್ ರಿಚ್ ಡಯಟ್ ಜೀರ್ಣಕ್ರಿಯೆನ ಹ್ಯಾಂಪರ್ ಮಾಡುತ್ತೆ, ಅಷ್ಟು ಸುಲಭವಾಗಿ ಡೈಜೆಸ್ಟ್ ಮಾಡ್ಕೊಳಲ್ಲ. ಹಾಗಾಗಿ ಪ್ರೋಟೀನ್ ಪನ್ನೀರ್ ಆಗಿರ್ಬೋದು.
ಹಾಗಾದ್ರೆ ಈಗ ನಮಗೆ ಮಂಜು ಅವರೇ, ಕೊನೆಯದಾಗಿ ಯಾವ ಆಹಾರವನ್ನ ಪ್ರತಿನಿತ್ಯ ತಗೊಳ್ಬೇಕು ಅದನ್ನ ತಿಳಿಸಿ.
ಪ್ರತಿನಿತ್ಯವಾಗಿ ಮೇಡಮ್, ನೀವು ಕ್ಷೀರ ಇರ್ಬೇಕು ನೀವು ಪ್ರತಿನಿತ್ಯ. ನಿಮ್ಗೆ ತುಪ್ಪ ಇರ್ಬೋದು, ಜೇನುತುಪ್ಪ ಇರ್ಬೋದು. ಷಷ್ಟಿಕಶಾಲಿ ಅಂತ ನಾವ್ ಹೇಳ್ತೀವಿ. 60 ದಿನಗಳಲ್ಲಿ ಬೆಳೆಯುವ ರೈಸ್ ನಾವು ಷಷ್ಟಿಕಶಾಲಿ, ನವಾರ ರೈಸ್, ರಾಜಮುಂಡಿ ರೈಸ್ ಅಂತ ಹೇಳ್ತೀವಿ. ಯಾಕೆಂದ್ರೆ ಇನ್ನೊಂದು ಅನ್ಪಾಲಿಶ್ಡ್ ರೈಸ್, ಇನ್ನು ಕಾಮನ್ ಆಗಿ ಹೇಳ್ಬೇಕಂದ್ರೆ ಅನ್ಪಾಲಿಶ್ಡ್ ರೈಸ್ ತಗೊಂಡಾಗ ಏನಾಗುತ್ತೆ ನಿಮ್ಗೆ, ಅದ್ರ ಮೇಲ್ಗಡೆ ಪತ್ರಗಳಿರೋ ವಿಟಮಿನ್ಸ್ ಕೂಡ
ಬರೀ ರೈಸ್ ಒಂದೇ ಅಲ್ಲ, ಯಾವುದೇ ಆದ್ರೂ ಕೂಡ ಪಾಲಿಶ್ ಮಾಡದೇನೆ, ಅದನ್ನ ಸಂಸ್ಕಾರ ಮಾಡದೆ ತಗೊಳ್ಳುವಂತಹದ್ದು ಅದು ಆರೋಗ್ಯಕ್ಕೆ ಒಳ್ಳೇದು.
ಆರೋಗ್ಯ ಒಳ್ಳೇದು.
ಅದು ಗೋಧಿನೇ ಆಗ್ಲಿ, ಗೋಧಿನೇ ಆಯ್ತು, ಜೋಳನೇ ಆಯ್ತು, ಯಾವುದೇ ಆಯ್ತು.
ಗೋಧಿ ತಗೋಬೋದು.
ತುಂಬಾ ತುಂಬಾ ಧನ್ಯವಾದಗಳು, ನೀವು ಇಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಕ್ಕೆ. ನಮಸ್ಕಾರ.
ನಮಸ್ಕಾರ ಮೇಡಮ್.